ನೀನೊಬ್ಬ ಶಾಸಕನಾಗಿದ್ದಾಗ ಯಾವ ರೀತಿ ಇತ್ತು ತಾಲೂಕು ಅಂತ ಒಂದ್ಸತಿ ಯೋಚನೆ ಮಾಡ್ಕೊಂಡು ಹೋಗೋಣ. ಇವತ್ತು ಆಪಾದನೆ ಮಾಡ್ತೀಯಲ್ಲ ನೀನು, ಯಾವುದೋ ಊರಿಂದ ಇಲ್ಲಿಗೆ ಬಂದಾಗ ಈ ತಾಲೂಕಿನ ಜನ ನಿನ್ನ ಕೈ ಹಿಡಿದ್ರಲ್ಲ, ಏನ್ ಸೇವೆ ಮಾಡಿದೆ ಅವ್ರಿಗೆ ನೀನು? ಸುಪ್ರೀಂ ಕೋರ್ಟ್ ತನಕ ಹೋಗಿದ್ರಲ್ಲ, ಅವ್ರಿಗೆ ನಾನು ಕೋಟಿ ಕೋಟಿ ನಮಸ್ಕಾರ ಮಾಡ್ತೀನಿ. ನಂಜೇಗೌಡರು ಕೇವಲ ಮಾಲೂರಿಗೆ, ಕೋಲೂರಿಗೆ, ಕೋಲಾರಕ್ಕೆ ಮತ್ತು ಬೆಂಗಳೂರಿಗೆ ಸೀಮಿತವಾಗಿದ್ದಂಥವ್ರನ್ನ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೋಸ್ಕರ ನಿಮಗೆ thanks ಹೇಳ್ತೀನಿ ನಾನು. ಒಂದು ಹೋಟೆಲ್ ಗೆದ್ರು ಕೂಡ ಅವ್ರು ಎಂ ಎಲ್ ಎನೇ, ಒಂದು ಲಕ್ಷ ಹೋಟೆಲ್ ಗೆದ್ರು ಕೂಡ ಅವ್ರು ಎಂ ಎಲ್ ಎನೇ. ಇನ್ನೂರ ಇಪ್ಪತ್ನಾಲ್ಕು ಜನ ಕರ್ನಾಟಕದಲ್ಲಿ ಗೆಲ್ತಾರಲ್ಲ, ಗೆದ್ದು ವಿಧಾನಸೌಧಕ್ಕೆ ಬಂದ್ರೆ ಒಂದು ಓಟ್ ಗೆದ್ದವರೆಗೂ ಇದೇ ಸೀಟೆ, ಒಂದು ಲಕ್ಷ ಓಟ್ ಗೆದ್ದವರೆಗೂ ಕೂಡ ಪಕ್ಕದಲ್ಲಿ ಅದೇ ಸೀಟೆ ಇರುತ್ತೆ, ಬೇರೆ ಬದಲಾವಣೆ ಏನಾಗಲ್ಲ. ನೀವೆಲ್ಲರೂ ಸಾಕಿ ಸಲಹಿ ಒಂದು ಉನ್ನತ ಸ್ಥಾನಕ್ಕೆ ತಂದ್ರಿ. ಎಲ್ಲರೂ ಹೇಳ್ತಾ ಇದ್ರು ಮೂರನೇ ಗೆಲುವು ಅಂತೇಳಿ ಅಂತ. ಸುಪ್ರೀಂ ಕೋರ್ಟ್ ತನಕ ಹೋಗಿದ್ರಲ್ಲ, ಅವರಿಗೆ ನಾನು ಕೋಟಿ ಕೋಟಿ ನಮಸ್ಕಾರ ಮಾಡ್ತೀನಿ. ನಂಜೇಗೌಡರು ಕೇವಲ ಮಾಲೂರಿಗೆ, ಕೋಲೂರಿಗೆ, ಕೋಲಾರಕ್ಕೆ ಮತ್ತು ಬೆಂಗಳೂರಿಗೆ ಸೀಮಿತವಾಗಿದ್ದಂಥವ್ರನ್ನ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೋಸ್ಕರ ನಿಮಗೆ thanks ಹೇಳ್ತೀನಿ ನಾನು. ಅವರು ಸೋಲಿಲ್ಲದ ಸರ್ದಾರ್ ಆಗ್ತಾರೆ. ಅವರಿಗೆ ವೈಯಕ್ತಿಕವಾದಂತ ಆಸೆಗಳಿಲ್ಲ. ಅವರು ಮೊದಲಿಗೆ ಯುವ ಕಾಂಗ್ರೆಸ್ ಇಂದ ಬಂದಂತ ಒಬ್ಬ ಕಾಂಗ್ರೆಸ್ಸಿನ ಕಟ್ಟಾಳು, ಕಾಂಗ್ರೆಸ್ಸಿನ ಕಟ್ಟಾಳಾಗಿ ಕೆಲಸವನ್ನು ಹಂತ ಹಂತವಾಗಿ ಮಾಡ್ಕೊಂಡ್ ಬಂದಿದ್ರು. ನಡುವೆ ಏನೋ ವ್ಯತ್ಯಾಸ ಆಗಿದೆ, ನಮ್ಮ ಪಕ್ಷ ಬಿಟ್ಟು ಸ್ವಲ್ಪ ದಿವಸ ಬೇರೆ ಪಕ್ಷಕ್ಕೆ ಹೋಗಿದ್ರು. ಅದಾದ್ಮೇಲೆ ನಮ್ಮ ಪಕ್ಷ ಅವರನ್ನು ಗುರುತಿಸಿ, ಅವ್ರ ನಾಯಕತ್ವವನ್ನು ಗುರುತಿಸಿ ಎಂ ಎಲ್ ಎ ಕಂಟೆಸ್ಟ್ ಮಾಡೋಕೆ ಟಿಕೆಟ್ ಅನ್ನ ಕೊಟ್ಟಿದ್ದ ಅವರಿಗೆ. ಆವತ್ತಿಂದ ಇವತ್ತವರೆಗೂ ಕೂಡ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ನಿಷ್ಪಕ್ಷಪಾತವಾದ ಸೇವೆ ಏನಿದೆಯೋ ಆ ಸೇವೆಯನ್ನು ಇವತ್ತು ಭಗವಂತ ಕೈ ಹಿಡಿದಿದೆ ಅವರನ್ನ. ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತೇಳಿ ಅಂತ ಇಲ್ಲಿ ಹಿರಿಯರೆಲ್ಲ ನೀವು ಕುಳಿತಿದ್ದೀರಾ. ಹತ್ತು ವರ್ಷಗಳ ಹಿಂದೆ ಈ ಮಾಲೂರಿನ ಪಟ್ಟಣ ಯಾವ ರೀತಿ ಇತ್ತು, ಈ ಹಳ್ಳಿಗೆಲ್ಲ ಯಾವ ರೀತಿ ಇತ್ತು ಅಂತ ನಿಮ್ಮ ಕಣ್ಣು ಮುಂದೆ ಇದೆ. ಈ ಹತ್ತು ವರ್ಷದಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನತಕ್ಕಂಥದ್ದನ್ನು ನೀವು ಆಲೋಚನೆ ಮಾಡಬೇಕಾಗ್ತದೆ. ಅಭಿವೃದ್ಧಿಯ ಹರಿಕಾರರು ಅಂತ ಹೇಳಿ ತಪ್ಪಾಗ್ಲಾರ್ದು. ಅಲ್ಲೆಲ್ಲವೂ ಕೂಡ ಇವರು ಉದಾಹರಣೆ ಕೊಟ್ಟಿದ್ದೀವಿ. ಯಾವ ರೀತಿ ಒಬ್ಬ ಶಾಸಕ ಅದನ್ನು ನಡ್ಕೊಳ್ಬೇಕು, ಯಾವ ರೀತಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು, ಅದನ್ನ ಅವ್ರು ನೋಡಿ ಕಲಿಬೇಕು ಅಂತ ಹೇಳಿ ಅಂತ. ಬೆಂಗಳೂರು ಬರ್ಬೇಕಂದ್ರೆ ಬರೀ ಕೈಯಲ್ಲಿ ಬರೋ ಆಸಾಮಿ ಅಲ್ಲ ಅವರು. ಇಷ್ಟು ಪೇಪರ್ ಇಟ್ಕೊಂಡ್ ಬರ್ತಾರ. ಎಲ್ಲ ಮಂತ್ರಿಗಳು ವಿಧಾನಸೌಧದಲ್ಲಿ ಯಾರ್ಯಾರು ಕೂತಾರ ಎಲ್ಲ ತಿಳ್ಕೊಳ್ತಾರೆ. ಅವ್ರ ಹತ್ರ ಹೋಗಿ ಒಂದೊಂದೇ ಒಂದೊಂದೇ ಅರ್ಜಿ ಹಾಕ್ತಾರೆ. ನಿಮ್ಮ ಇಲಾಖೆಯಿಂದ ಏನು ಅನುದಾನ ಬರ್ಬೇಕಾಗಿದೆ ನನಗೆ ಕೊಡಿ. ಪ್ರತಿಯೊಬ್ಬ ಮಂತ್ರಿಗಳು ಮುಗಿದ ಮೇಲೆ ಮುಖ್ಯಮಂತ್ರಿ ಹತ್ರ.
ಹೋಗ್ತಾರೆ. ಸ್ಪೆಷಲ್ ಗ್ರಾಂಟ್ ಅಲ್ಲಿ ಹೆವಿ ವರ್ಕ್ಸ್ ಏನಿರುತ್ತೆ ಅದನ್ನ ಕೊಡಿ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗ್ತಾರೆ. ಅಯ್ಯೋ ದುಡ್ಡಿಲ್ಲ ಹೋಗಪ್ಪ ಅಂದ್ರೆ ಅಣ್ಣ ಅಣ್ಣ ಇದೊಂದು ಸೈನ್ ಹಾಕಂತ ಕೈ ಇಟ್ಕೊಂಡು ಬಲವಂತ ಸೈನ್ ಹಾಕ್ಸ್ಕೊಂಡ್ ಬರ್ತಾರೆ. ಅಷ್ಟು ಶಕ್ತಿ ಅವ್ರಿಗಿದೆ. ಅವ್ರ ಆಸೆ ಏನು? ಯಾರು ಈ ತಾಲೂಕಿನ ಜನ ನನ್ನ ಕೈ ಹಿಡಿದಿದ್ದಾರೋ ಅವರ ಋಣವನ್ನ ತೀರಿಸಬೇಕು ಅನ್ನತಕ್ಕಂಥದ್ದೇ ಅವರ ಧ್ಯೇಯ ಉದ್ದೇಶ. ಬೇರೆ ಇನ್ನೇನು ಆಸ್ತಿ ಮಾಡಬೇಕು, ಅಂತಸ್ತು ಮಾಡಬೇಕು, ಲೂಟಿ ಹೊಡಿಬೇಕು ಅಂತಕ್ಕಂಥದ್ದಲ್ಲ ಅವರಿಗೆ. ಇವರು ನಮ್ಮ ವಿರೋಧ ಪಕ್ಷದವರು ಸೋಷಿಯಲ್ ಮೀಡಿಯಾದ ನೋಡ್ತಾ ಇರ್ತೀನಿ, ಏನೊಂದು ಆಪಾದನೆ ಮಾಡ್ತಾರೆ ಅಂತಂದ್ರೆ ತಾಲೂಕು ಆಫೀಸ್ಗೆ ಹೋಗಿ ಲಂಚ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಲಂಚ, ಎಲ್ಲೆಲ್ಲಾದ್ರೂ ಕೂಡ ಲಂಚ ತುಂಬಿ ತುಳುಕ್ತಾ ಇದೆ ಅಂತೇಳಿ. ಅಪ್ಪ, ನೀನೊಬ್ಬ ಶಾಸಕನಾಗಿದ್ದಾಗ ಯಾವ ರೀತಿ ಇತ್ತು ತಾಲೂಕು ಅಂತ ಒಂದ್ಸತಿ ಯೋಚನೆ ಮಾಡ್ಕೊಂಡು ಹೋಗೋಣ. ಇವತ್ತು ಆಪಾದನೆ ಮಾಡ್ತೀಯಲ್ಲ ನೀನು, ಯಾವ್ದೋ ಊರಿಂದ ಇಲ್ಲಿಗೆ ಬಂದಾಗ ಈ ತಾಲೂಕಿನ ಜನ ನಿನ್ನ ಕೈ ಹಿಡಿದ್ರಲ್ಲ, ಏನ್ ಸೇವೆ ಮಾಡಿದೆ ಅವ್ರಿಗೆ ನೀನು? ನಿನ್ನ ಐದು ವರ್ಷಗಳ ಅವಧಿಯಲ್ಲಿ ಯಾವ ರೀತಿ ಲಂಚ ನಡೀತಾ ಇತ್ತು, ಯಾವ ರೀತಿ ಅವ್ಯವಹಾರ ನಡೀತಾ ಇತ್ತು ಅಂತ ಒಂದು ಯೋಚನೆ ಮಾಡ್ಕೊಂಡು ನೋಡು. ಅದಕ್ಕಿಂತ ಕೆಟ್ಟ ಆಡಳಿತ ಇವತ್ತಿಲ್ಲ. ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ, ಗೊತ್ತಿರೋರು ಗೊತ್ತಿಲ್ಲದವರು ಯಾರೇ ಹೋಗಿ ಅಣ್ಣ ಇಂಥ ಕೆಲಸ ಆಗ್ಬೇಕು ಅಂದ್ರೆ ಆಗುತ್ತೋ ಬಿಡುತ್ತೋ ಪ್ರಾಮಾಣಿಕವಾದ ಪ್ರಯತ್ನವನ್ನು ಈ ಶಾಸಕರು ಮಾಡ್ತಾ ಇದ್ದಾರೆ. ಅವರು ಕೂಡ ಶಾಸಕರಾಗಿದ್ದಾಗ ಈ ಟೇಕಲಿನ ಜನ ಎಷ್ಟು ಜನ ಅವ್ರ ಹತ್ರ ಹೋಗಿದ್ರಿ ನೀವು? ನಿಮ್ಮ ಸ್ವಂತ ಅನುಭವ ಏನಾಗಿದೆ ಅಂತ ಯೋಚನೆ ಮಾಡಿ. ಇವತ್ತಿನ ಶಾಸಕರಾದ್ಮೇಲೆ ಅವ್ರ ಮನೆಗೆ ಬೆಳಗಿನ ಜಾವ ಹೋಗ್ತೀರಾ, ಮಧ್ಯಾಹ್ನ ಹೋಗ್ತೀರಾ, ರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ತೀರಾ? ಹೋಗಿದ ಕೂಡಲೇ ನಿಮ್ಮನ್ನು ಬರ್ಮಾಡ್ಕೊಂಡು ಏನಪ್ಪಾ ಇಷ್ಟೊತ್ತಲ್ಲಿ ಅಷ್ಟು ದೂರದಿಂದ ಬಂದೆ, ಏನಿನ ಸಮಾಚಾರ ಅಂತ ಕೇಳ್ತಾರಾ ಇಲ್ವಾ ಅವರು?